ಹಲೋ ರಶ್ಮಿ ಶೆಟ್ಟಿ ಸರ್, ನಮಸ್ತೆ.
ನಮಸ್ತೆ ನಮಸ್ತೆ ಅಣ್ಣ. ಪಲ್ಲೆ ಅಣ್ಣ.
ಕೋಡೆ ಒಂಜಿ ಪೂರ ವಿವಾದ ದಾದ ಆದಿತ್ತುಂಡು, ಪೂರ ಸುಖಾಂತ್ಯ ಆಂಡ್ ಸರ್. ಪಂಡ ಕಂಬಳಾಭಿಮಾನಿಲೆಗೊಂಜಿ ಖುಷಿತ ಸುದ್ದಿಂದೆ ಪನೊಲಿ.
ಅಂದ್
ಕೋಡೆ ನಮ್ಮ ಕುಡ್ಲ ಕಂಬಳದ ಒಂಜಿ ವಿವಾದ ದಾದ ಆದಿತ್ತುಂಡು. ಇತ್ತೆ ಬೆದ್ರಡ್ ಮುರಡಿ ಮೀಟಿಂಗ್ ಇಡ್ಲ ಇರು ಮುಂಚೂಣಿಡ್ ಇತ್ತರು. ಕೋಡೆ ಅಲ್ಪ ವಿವಾದ ಸುಖಾಂತ್ಯ ಆಪುನ ಟೈಮ್ ಇರ್ ಇತ್ತರು. ಅಂಚ ವಿವಾದ ಆ ಇತ್ತೆ ಸುಖಾಂತ್ಯ ಆಯಿನ ಆ ಒಂಜಿ ಪರಿಸ್ಥಿತಿ ಎಂಚ ಇತ್ತುಂಡು, ಐತ ಬಗ್ಗೆ ಒಂಜಿ ರಡ್ಡ್ ಮಾಹಿತಿ ಕಂಬಳಾಭಿಮಾನಿಲು ಪನ್ಪುನಂಡ ಸರ್ ಕೋಡೆದ.
ಅಂದ್ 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 ಹಾಂ ಕೋಡೆ ಒಂಜಿ ಮಧ್ಯಾಹ್ನ ಕಾಂಡೆ ಬೊಕ್ಕ ಒಂಜಿ ಒಂಜಿ ಪೊರ್ತುಗು ಉಮೇಶ್ ಅಣ್ಣೆ ಮಾಣಿದ ಫೋನ್ ಮಲ್ತೇರಿ.
ಹಾಂ.
ಫೋನ್ ಮಲ್ತದು ಒಂಜಿ ಗಳಿಗೆ ನಮ್ಮ ಗುಣಪಾಲ್ ಕಡಂಬ ಸರ್ನ ಪೋದು ಮೀಟ್ ಆಯರ ಉಂಡು.
ಹ್ಮ್
ಅಂಚಾದ್ ಒಂಜಿ ಗಳಿಗೆ ಏನೊಟ್ಟಿಗೆ ಬರೋಡು ಪಂಡೇರ್, ಏನಾನಲ್ಲ ಹರ್ಷಣ್ಣೆಲ ಪಡಿವಾಲ್ಸದ ಬರೋಡು ಒಂದು.
ಹ್ಮ್
ಅಂಚ ಯಾನ್ ದಾಯ ಪಂಡ ಎಂಕಲ್ನ ಹೊಕ್ಕಾಡಿಗೋಳಿ ಕಂಬಳ ಸಮಸ್ಯೆ ಆನಗ ಎಂಕಲ್ನೊಟ್ಟಿಗೆ ನೇರ ನೇರ ಉಂತು ದಿನಕ್ಲೇಡ್ ಒಂಜಿನೇ ನಂಬರ್ ಇತ್ತು ನಾವು ಗುಣಪಾಲ್ ಕಡಂಬ ಸರ್.
ಹ್ಮ್ ಹ್ಮ್
ಆರ್ ಮಾತೇರು ಎದುರಿತ್ತನ ಅಲ್ಲಿ ನ್ಯಾಯದ ಪರವಾದ ಎಂಕಲ್ನ ಹೊಕ್ಕಾಡಿಗೋಳಿ ಕಂಬಳದ ಪರವಾದ ಉಂತುದೇರ್. ಐತೊಟ್ಟಿಗೆ ಕಡಂಬ ಸರ್ಗೆ ಬೆಂಬಲ ಅದು ಉಂತಿನಿ, ಎಂಕ್ಲೆಗ್ಲ ಬೆಂಬಲ ಅದು ಅಂತೀನಿ ಮಾಣಿ ಸಾಗುವ ಸಮನೆ ಉಮೇಶ್ ಮಾಬಾಲ್ ಶೆಟ್ರು.
ಓಕೆ.
ಅಂಚಾದ ಆರು ಪಂಡೆನಾಗ ಎಂಕುಲು ಐಕ್ ಆಪುಜಿ ಪಂಡ್ರೆ ಆಪುಜಿ.
ಹ್ಮ್
ಅಂಚಾದ ಎಂಕುಲು ಯಾನಾರ್ನೊಟ್ಟಿಗೆ ಒಂಜಿ ನಾಲ್ಕು ಗಂಟೆ ಅನಗ ಪಿದಾಡಿಯ ಪಿದಾಡ್ದು ನಮ್ಮ ಮಿಯಾರ್ ಕಂಬಳದಡೆ ಬತ್ತ ಒಳ್ಳೆ ಎಂಕ್ಲೆನ್ ಸ್ವಾಗತ ಮಲ್ತಾದ್ ಸುನೀಲ್ ಕುಮಾರ್ ಮಾನ್ಯ ಅಧ್ಯಕ್ಷರು ಸುನೀಲ್ ಕುಮಾರ್ ಸ್ಟೇಜ್ ಇತ್ತೇರಿ.
ಹ್ಮ್ ಹ್ಮ್
ಹಿಡ್ದು ಬೊಕ್ಕ ಒಂತೆ ಪೊರ್ತಾನಗ ಅಡೆಗೆ ನಮ್ಮ ಮೇರೆ ಗುಣಪಾಲ್ ಕಡಂಬ ಸಾರ್ ರೆಸ್ಟ್ ಬೋದಿತ್ತಿನಾರು ಬತ್ತೇರು.
ಓಕೆ.
ಬತ್ತದಾಯ ಬೊಕ್ಕ ಉಮೇಶ್ ಅಣ್ಣೆ ಕಡಂಬ ಸರ್ಡ ಪಾತೇರ್ದು ಅಪಗ ಸಂಸದರೇನ ಬ್ರಿಜೇಶ್ ಚೌಟೇರ್ ಫೋನ್ ಮಲ್ತೇರಿ.
ಹ್ಮ್
ಫೋನ್ ಮಲ್ತದು ಒಂಜಿಗಳಿಗೆ ಪಾತೇರ್ರೆ ಬರೋಡು, ಯಾನ್ಲ ಮೂಡುಬಿದ್ರಿಗೆ ಕುಡ್ಲಾರ್ದು ಬರ್ಪೆ, ನಿಕುಲು ಇಂಚಿರ್ದು ಬರೋಡು ಒಂದು ಒಂಜಿ ವಿನಂತಿ ಮಲ್ತೇರು.
ಓಕೆ.
I Kadamba sir ಬಂಡೇರು ಯಾರನ ಊರ್ದಕುಲು ಗ್ರಾಮದಕುಲು ಅಭಿಮಾನಿಲು ಏರು ಸುರೂಕಿ ಸಂಘ ಒಂದೇನು ಅಭಿಮಾನಿ ಬಳಗ ಶುರು ಮಲ್ತೇರು. ಅಕಡ ಅಭಿಪ್ರಾಯ ಕೇಳಿ ನೋಡಿ ಯಾನ್ ಪಂಡ್ರೆ ಅಪ್ಪಜಿ ಬಂಡೇರು.
ಹ್ಮ್ ಹ್ಮ್
ಭರತ್ ಕುಮಾರ್ ಜೈನ್ರು, ಶೀತಲ್ ಶೀತಲ್ ಜೈನ್ರು ಬೊಕ್ಕ ಸುದೀಪ್ ಹೆಗ್ಡೆ ಅಂಚನೆ ಸತೀಶ್ ಹೊಸ್ಮಾರ್ ಅಕುಲಾರ್ನ ಊರುದಕುಲಾದ ಅಭಿಮಾನಿಲಾದ ಸುಮು ಸುರೂಕು ವಾಟ್ಸಪ್ ಗ್ರೂಪ್ ಪೂರ ಕ್ರಿಯೇಟ್ ಮಲ್ತ ಇದ್ದೊಟ್ಟಿಗೆ ಹರ್ಷವರ್ಧನ್ ಪಡಿವಾಲ್ ಸೇರ್ಸ ಒಂದು ಒಂದು ಕಾರ್ಯಕ್ರಮ ಮುಂಚಿನ ಪೋತಿನ ಅಕುಲು.
ಹಾಂ ಹ್ಮ್
ಅಂಚ ಅಕಳ ಜವನಿ ಎರಡ ಮಾತೆರಡಲ ಅಭಿಪ್ರಾಯಕ್ಕೆ ಎನ್ನಾಗ ಐತೊಟ್ಟಿಗೆ ಸುನೀಲ್ ಕುಮಾರ್ ಬರೀಟಿತ್ತೀರ್. ಆರು ಮುರಾಣಿ ದಿಂಚ ಇಂಚ ಪನಂತೇರ್ ಬಂಡ ಯಾನ್ ಗುಣಪಾಲ ಕಡಂಬ ಸರ್ ಅಭಿಮಾನಿ ಸಂಘದ ಸದಸ್ಯ ಪಾತೇರ್ನ ಒಂದು ಆರು ದಿನಲ ಅವೇ ವಿಷಯನು ಪನಂತೇರು.
ಓಕೆ.
ಪಂಡ ಆರ್ಲ ಒಂಜಿ ಅಭಿಮಾನಿ ಲೆಕ್ಕ ಅಂತ. ಅಂಚ ಅಪಗ ಕೈತಾಳಿತ್ತಿನ ಆರು ಪಂಡೇರು ಸಂಸದೆರ್ ಲೆತ್ತಿ ಬೊಕ್ಕ ಪೋಂದೆ ಕುಲ್ಲೆರ ಬಲ್ಲಿ ನಿಕುಲ್ ಪೋಡೆ ಅವಳು ಪೋದು ನಿಕಲ್ನ ನಿರ್ಣಯದಾದ ಉಂಡು ಐನ್ ಪನ್ಲೆ ಐಕ್ ಒಪ್ಪಿಗೆ ಅಂಡ ನಿಕುಲು ಅವಳು ಸೂಚನೆ ಮಲ್ತದು ಒಪ್ಪಿಗೆ ಆಯ್ಜಿಂದ ಬಲ್ಲೆ ಪನ್ಪಿನ ಪಾತೆರಲ್ಲ ಸುನೀಲ್ ಕುಮಾರ್ ಅಲ್ಪ ಪಂಡೇರು.
ಹ್ಮ್ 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 ಓಕೆ.
ಅಂಚ ಮಾತೆರ್ಲ ಒತ್ತೊಂದು ಎಂಕುಲು ಅಲ್ತಿರ್ದು ಬೆದ್ರಾಗ ಬತ್ತ. ಅಪೆದ ಮೈಟ್ ಹಿರಿಯರಾಯನ ಈ ತೋಡ್ ಸಾಧಾರಣ ಒಂಜಿನ ನಲ್ಪ ವರ್ಷದ ಇಂಚ ಕಂಬಳ ಕೂಟೋಡೆ ಹೂವೇ ಸಮಸ್ಯೆ ಬತ್ತಂಡಲ್ಲ ಐನ್ ಪರಿಹಾರ ಮಲ್ತೊಂದು ಇತ್ತಿನಾರು ಬಣ್ಣ ಮುಖ್ಯ ವ್ಯಕ್ತಿ ಬಣ್ಣ ಕೊಳಚೂರು ಕೊಂಡೊಟ್ಟು ಸುಕುಮಾರ ಶೆಟ್ರು.
ಹ್ಮ್ ಅಂದ್ ಅಂದ್
ಅವು ಸಾಧಾರಣ ಸುಪಾರಿ ಲೆವೆಲ್ ಪೋತಿನಂಚಿನ ಕೇಸ್ಲೆಲ್ಲ ಆರು ಟೇಬಲ್ ಕುಲ್ಲಾದ ಸರಿ ಮಲ್ದಿನಾರು ಇತ್ತನ್ನ ಕೊಳಚೂರು ಕೊಂಡೊಟ್ಟು ಸುಕುಮಾರ ಶೆಟ್ರು.
ಓಕೆ
ಅಂಚ ಆಡ್ ಆರ್ಲ ಕಮಲ ಗುಟ್ಟದಲ್ಪ ಇತ್ತೇರಿ. ಅಂಚ ಆಡಲ ಉಮೇಶ್ ಅಣ್ಣೆ ಪಾತಿರ್ದು ಅಕ್ಲೆಲ್ಲ ಅಡಿಗೆ ಬರ್ಪುಲೆಕ ಮಲ್ತೇನೆ.
ಓಕೆ
ಅಂಚ ಬೆದ್ರಾಡೆ ಒಂಜಿ ಖಾಸಗಿ ಆಫೀಸ್ ಕುಲ್ದು ಮಾತೆರ್ಲ ಬ್ರಿಜೇಶ್ ಚೌಟೆರ್ಲ ಅಡಿಗೆ ಬತ್ತೇರಿ.
ಹ್ಮ್
ಇದು ಬೊಕ್ಕ ಬೆಳಪು ದೇವಪ್ರಸಾದ್ ಶೆಟ್ರ ಅಡೆ ಬರ್ಪೇರು ಎಂಕ್ಲೆ ಗೊತ್ತಿಜ್ಜಾಂಡ್ ಆರ್ಲ ಬತ್ತೇರಿ.
ಹ್ಮ್
ಬೊಕ್ಕ ಕೊಂಡೋಟು ಸುಕುಮಾರ್ ಶೆಟ್ರು ಬತ್ತೇರಿ. ಅಂಚನೆ ಮಾತ ಪ್ರಮುಖರು ಮಾತ ಇತ್ತೇರಿ. ಯಾನಿತ್ತೆ ಗುಣಪಾಲ್ ಕಾಡಂಬೇರು ಇತ್ತೇರಿ, ಮಿಜಾರ್ದ ಶಕ್ತಿ ಪ್ರಸಾದ್ ಶೆಟ್ರು ಇತ್ತೇರಿ, ಹರ್ಷವರ್ಧನ್ ಪಡಿವಾಳ್ರು ಇತ್ತೇರಿ.
ಓಕೆ ಹ್ಮ್
ಅಂಚ ಪ್ರಮುಖರು ಮಾತ ಇತ್ತೇರಿ. ದಾಯಬಂಡ ಬ್ರಿಜೇಶ್ ಚೌಟೇರು ಒಂಜಿ ಗಂಟೆದೊಲೈ ಯಾನಡೆ ಬರ್ಪೆಂದು ಪನ್ಪಿನೇರ್ದ ಹತ್ರ ಅಭಿಮಾನಿ ಲೇಡಿ ಹೆಚ್ಚಿನ ಸಂಖ್ಯೆ ಲೇಡಿ ಏರೆಗ್ಲ ಪನಿಯರ ಆತು.
ಹ್ಮ್
ದಾಯಬಂಡ ಎಂಕುಲು ಒಂಜ ಅನಿಲ್ ಜಪ್ಪ ಅನಿಲ್ ಶೆಟ್ರಿಗೆ, ಸುರತ್ಕಲ್ ತಡಂಬೈಲ್ ನಾಗೇಶ್ ದೇವಾಡಿಗೆರೆ, ಮುಲ್ಕಿ ಬೈಯೊಟ್ಟದರೆಗೆ, ಬೊಕ್ಕ ಇರುವೆಲ್ಲ ಸತೀಶ್ ಅಣ್ಣಗೆ, ಬೊಕ್ಕ ರಾಜೀವ್ ಅಣ್ಣನ ಅಕ್ಲೆಗೆ ಮುರಂದ ಸಭೆಟ್ ಏರು ಪ್ರಮುಖರು ಪೂರ ಇತ್ತೇರು.
ಹ್ಮ್ ಓಕೆ ಹಾಂ ಹ್ಮ್ ಹ್ಮ್ ಓಕೆ
ಅಕ್ಲೆಗ್ ಪೂರ ಒಂಜಿ ಗಂಟೆದ ಉಲೈ ಟೈಮ್ ಇತ್ನೇರ್ದ ಹತ್ರ ಎಂಗ್ಲೆಗ್ ತೆರಿಪೇರ ಆಯ್ಜಿ.
ಹಾಂ ಓಕೆ
ಒಂದು ದಯಬಂಡ ಆ ನಿರ್ಣಯಕ್ಕೆ ಒಪ್ಪುಂಡ ಮಾತ್ರ ಅವಳು ಪೋಪುನಂಚಿನ ಪಾತೆರಾದ ಪೋತೀನಿ.
ಓಕೆ
ಅಂಚ ಅವಳು ಪೋದಾನಾಗ ಸುಮಾರು ಡಿಸ್ಕಷನ್ ಆಂಡ್ ಸುರುಕು ಗುಣಪಾಲ್ ಕಡಂಬ ಸರ್ ಪಂಡೇರು,
ಹ್ಮ್
ಅರುಣ್ ಕುಮಾರ್ ಶೆಟ್ರು ಯಾನ್ ಮೈಕೊಡುಪ್ಪುನಾಗ ಇಂಚ ಇಂಚ ಪಂಡೇರು.
ಹ್ಮ್
ದಯಪಂಡ ನೆರ್ ದುಂಬುಲ ಎಂಕ್ಲೆಗ್ ದಾಲ ವಿವಾದ ಇತ್ತುಜಿ.
ಹ್ಮ್
ಅಂಡ ಲೋಕೇಶ್ ಶೆಟ್ರ ಹತ್ರ ಸುಮಾರು ಸತಿ ವಿವಾದ ಆತಂಡೆ.
ಹ್ಮ್
ಅರುಣ್ ಕುಮಾರ್ ಶೆಟ್ರ ಪೊಸಿಷನ್ ದಾಯಂಚ ಪಾತಿರೇರ್ ಎಂಕ್ ವಿಷಯ ಗೊತ್ತಿಜ್ಜಿ ಬಂಡೇರು.
ಹ್ಮ್
ಐದು ಬೊಕ್ಕ ಆರು ಬ್ರಿಜೇಶ್ ಚೌಟೇರ್ ಪಾತಿರ್ದಾದ ಬಂಡೇರು. ಮುಲ್ಕಿದ ಗೌತಮ್ ಜೈನ್ರು ಬ್ರಿಜೇಶ್ ಚೌಟ್ರಿ ಫೋನ್ ಮಲ್ದಿತ್ತೇರಿಗೆ, ನಮ್ಮ ಬೇರೆ ಬೇರೆ ಕಂಬಳ ಏನಿರ್ದಾತ ಈರೊಂಜಿ ಬೇಗ ಕಂಬಳ ಮುಗೀತು ಕೊರಡು, ಐದು ಬೊಕ್ಕ ಎಂಕ್ಲೆ ಮುಲ್ಕಿದ ಕಂಬಳ ನೈನಾತ್ ಬೇಗ ಶುರು ಮಲ್ಪರೆ ಅನ್ನೋ ಮಲ್ತು ಕೊರಡು ಒಂದು ಕೇಂದಿತ್ತೇರಿಗೆ.
ಹ್ಮ್ ಹ್ಮ್ ಓಕೆ
ಐಕ್ ಎರುಬುಡುಪು ನಲ್ಪದ ಜವಾಬ್ದಾರಿನೇ ಕೊಂಡೋಟು ಸುಕುಮಾರ್ ಶೆಟ್ರಿಗ್ಲ ಅರುಣ್ ಶೆಟ್ರಿಗ್ಲ ಕೊರ್ದಿತ್ತೇರಿ.
ಹ್ಮ್
ಅಂಚ ಅಕುಲು ಆ ಪ್ರೆಜರ್ಡ್ ಇತ್ತೇರಿ.
ಹ್ಮ್
ಅಂಡ ಒಂದು ಪಾತೆರ ಬೈದಿನ ಎಂಕ್ಲೆರ್ದು ತಪ್ಪು, ಐನು ಕ್ಷಮಿಸಾವಡು ಎಂಗುಲು ಹಿರಿಯರಾಯನ ಇರ್ನ ಕಾರ್ಪತ್ತದ ಕ್ಷಮಕೇನ ಬಣ್ಣಕ್ಕೆ ಗುಣಪಾಲ ಕಡಂಬ ಸಾರು ಒತ್ತೊಂಡೇರು.
ಹ್ಮ್ ಹ್ಮ್ ಓಕೆ
ಅಂಡ ಲೋಕೇಶ್ ಶೆಟ್ರೇನ ಬೊಕ್ಕ ಜಿಲ್ಲಾ ಕಂಬಳ ಸಮಿತಿದ ವಿವಾದಗು ಅವು ಅಡೆಗೆ ಒತ್ತೊಂಡ ರೆಡಿ ಇಜ್ಜೇರು. ಆರ್ನ ಅಭಿಮಾನಿಲು ಇತ್ತಿನಕುಲು ಪಂಡೇರು ನಿಕುಲು ಸ್ಟೇಜ್ ಡೇ ಬತ್ತದ ಮೀಯಾರ್ಡ್ ಕ್ಷಮಕೆ ನೋಡು ಒಂದು ಪಂಡಿನೆಕ್ ಐಕ್ ಮಾತೆರ್ಲ ಅಲ್ಪ ಇತ್ತಿನಕುಲು ಒತ್ತೊಂಡೇರು.
ಹ್ಮ್ ಓಕೆ
ಬೊಕ್ಕ ರಾಜ್ಯ ಸಮಿತಿ ಬದಲಾವಣೆ ಮಲ್ಪೊಡೊಂದು ಯಾನಲ್ಪ ಪಂಡೆ ಪಣ್ಣೆಕ್ ಮೇರೆ ದೇವಪ್ರಸಾದ್ ಶೆಟ್ರು ಪಂಡೇರು ಅವು ಎಂಗ್ಲೇನ ಚೇಂಜ್ ಮಲ್ಪರೆ ಆಪುಜಿ ದಾಯೆ ಮುಖ್ಯಮಂತ್ರಿ ಐನ್ ಮಲ್ದಿನಿ ಐನ್ ಚೇಂಜ್ ಮಲ್ಪರೆ ಆಪುಜಿ ಬಂಡೇರು.
ಹ್ಮ್ ಓಕೆ
ಐಕ್ ಅಭಿಮಾನಿಲು ಬಂಡೇರು ನೆಕ್ ಸೊಲ್ಯೂಷನ್ ನಿಕುಲು ಸ್ಟೇಜ್ ಅರೆಗ್ ಜನಕಲ್ನ ಎದುರೇ ಸಾರ್ವಜನಿಕವಾದ ಲೈವ್ ಒಂದು ಆತಿನೇರ್ದ ಹತ್ರ ಅವ್ರಿಗೆ ಅಪಮಾನ ಆತಿನೇರ್ದ ಹತ್ರ ನಿಖಲ್ ಗೊತ್ತ ಅವ್ರು ಸ್ಟೇಜ್ ಡೆಕ್ಕೆ ನೋಡು ಪನ್ಪುನಂಜಿ ಒಂದೇನು ಲೋಕೇಶ್ ಶೆಟ್ರೆಗ್ಲ ಬೊಕ್ಕ ದೇವಪ್ರಸಾದ್ ಶೆಟ್ರೆ ಪನ್ನೇರ್ದ ಹತ್ರ ಒಟ್ಟಿಗೆ ಬೊಕ್ಕ ಅಲ್ತಿರ್ದು ನಮ್ಮ ಮಿಯಾರ್ ಕಂಬ್ಳಗ್ ಬರ್ತದೆ ಅಲ್ಪ ಸ್ಟೇಜ್ they Belapu Devaprasad ಶೆಟ್ಲ ಕ್ಷಮಾಪಣೆ ಗೆಂಡೇರು ಮುಚ್ಚೂರು ಕಲ್ಕುಡಿ ಲೋಕೇಶ್ ಶೆಟ್ರು ಕಾರ್ ಬರ್ತದೆ ಗುಣಪಾಲ್ ಕಂಡಂಬೇಡ ಬೊಕ್ಕ ಮೈಕೋಡು ಕ್ಷಮೆ ಕೆಂಡೇರು.
ಹ್ಮ್ ಹ್ಮ್ ಓಕೆ ಓಕೆ
ಅಂಡ ಈ ವಿಷಯನು ಪೂರ ಸ್ಟೇಜ್ ಇಡು ವಿವರಣೆ ಮಲ್ಪೆರೆ ಕೋಡದ ದಿನೊಟ್ಟು ಗುಣಪಾಲ ಕಡಂಬೆರೆಗೆ ಆತಿಜಿ ಅವಳು.
ಹ್ಮ್ ಹ್ಮ್
ಐದು ಬೊಕ್ಕ ಆರು ಕಾಣೀರ್ದಿಂಚ ಇತ್ತಿನೇರ್ದ ಹತ್ರ ಸುಸ್ತುಲಾದಿತ್ತೇರು ಮಸ್ತ್ ಪಾಪ ಅರೇನ್ ತೂನಗನೇ ಎಂಕ್ಲೆಗ್ ಬೇಜಾರ ಒಂದಿತ್ತೇನೆ.
ಹ್ಮ್ ಹ್ಮ್
ಐದು ಬೊಕ್ಕ ಕಾಣೀರ್ದಿಂಚ ಮಧ್ಯಾಹ್ನ ಬೊಕ್ಕ ಮೈಕ್ ಪತ್ತು ಜೇರು ಬಂದಾರು ಮೈಕೋಡು ಕುಲ್ಲಿಯರು ಅಂಚಾರಿಗೆ ಸ್ಪಷ್ಟನೆ ಕೊರ್ರ ಆತಿಜಿ.
ಓಕೆ ಓಕೆ ಓಕೆ
ಇನಿ ನನ್ನಂತೆ ಬರ್ತದೆ ಇತ್ತೆಲ್ಲ ಫೈನಲ್ ಜಪ್ಪುನೇಟಲ್ಲ ಆರು ಮೈಕೋಡು ಇತ್ತೇರಿ.
ಅಂದ್
ಕೆಲವರಿಗೆ ಬೇಜಾರಾತನು, ಕೆಲವರ ಲೇಜ್ಜಿ ಆಯ್ತಾ ವಾಯ್ಸ್ ಮೆಸೇಜ್ ಅಭಿಮಾನಿ ಗ್ರೂಪ್ ಅವು ಒಂದು ಪೂರ ಬೈದನು.
ಹ್ಮ್ ಹ್ಮ್
ಅಂಡ ದಾದ ಬಂಡ ಪಬ್ಲಿಕ್ ಆದ ಒಂಜಿ ಸಂಸದೆರ್ ಲೆಪ್ಪುನಗ ಕೆಲವರು ಹಿರಿಯರ್ ಲೆಪ್ಪುನಗ ಮಾನ್ಯ ಸುನೀಲ್ ಕುಮಾರ್ ಪನ್ನಗ ನಮ್ಮ ಕೈನ ಇಜ್ಜಿಂದ ಪನಿಯರ ಆಪುಜಿ.
ಹ್ಮ್ ಅಂದ್
ನಮ್ಮ ನಿರ್ಣಯ ದಾದ ಇತ್ತಿನ ಮುರಂಡ ಕಣ್ಣನ ಸಭೆಟ್ ಐಟ್ ಒಂಜಿ ಪಬ್ಲಿಕ್ ಆದ ಬತ್ತದ ಸಾರಿಕೆ ನೋಡು ಪನ್ಪು ನಾವು.
ಹ್ಮ್ ಹ್ಮ್
ನನಂಜಿ ಮುಚ್ಚೂರು ಕಲ್ಕುಡೆ ಲೋಕೇಶ್ ಶೆಟ್ರಿನ ಸಮಿತಿಲಿ ಎರ್ದೆಪ್ಪೊಡು ಪನ್ಪು ನಾವು.
ಹ್ಮ್
ಅಂಚಾರ್ದಾತ್ರ ಆ ರಾಜ್ಯ ಸಮಿತಿ ಸಾರಿ ದೆಪ್ಪರಾಪುಜಿ ಬಂಡೇರ ಅಂಡ ಜಿಲ್ಲಾ ಸಮಿತಿದ ರಚನೆದ ಬಗ್ಗೆ ನನ್ನ ದುಂಬುಗ್ಲ ಸಪರೇಟ್ ಆದ ಒಂಜಿ ಸಮಿತಿ ಮಲ್ಪುನಂಚಿನ ಚಿಂತನೆ ನನ್ನ ದುಂಬುಲ ಉಂಡು.
ಹ್ಮ್
ಅಭಿಮಾನಿಲು ನೆರ್ದು ನಿರಾಶೆ ಆಯರ ಬಲ್ಲಿ ದಯವಂಡ ಎಂಕ್ಲೆಗ್ ಆತು ಪ್ರೆಷರ್ ಇತ್ತು ರಾತ್ರಿ ಬಯ್ಯಾರು ಕಾಲ್ ಇಡೀ ದಿನ ಮೆಸೇಜ್ಲು ಅಂಡ ಒಂಜಿ ಸುಖಾಂತಿ ಆವಡು ಸುಖಾಂತಿ ಎಂಚ ಆವಡು ಗಲಾಟೆ ಮಲ್ತದ ಆಪುಜಿ.
ಹ್ಮ್
ಕಂಬ್ಳಡಿತೆ ಒರಿ ಕಂಬ್ಳ ಮಲ್ಪವನಾಗಿ ಏತು ಬಂಗ ಉಂಡು ಎಂಕ್ಲೆ ಗೊತ್ತುಂಡು.
ಅಂದ್
ಆ ಕಂಬ್ಳಡೆ ಚೂರ ಅಂಡಲ ಹೆಚ್ಚಿನ ಕಡಿಮೆ ಗಲಾಟೆ ಅಂಡ ಅವು ಪಿರಂಜಿ ಕಪ್ಪು ಚುಕ್ಕೆ ಆಪುಂಡು.
ಹ್ಮ್
ದಯಪಂಡ ಇತ್ತಿನೇ ತೂಗು ಗತ್ತಿ ಅವು ಒಂದು ಉಪ್ಪು ನೇರ್ದ ಹತ್ರ ಅವ್ರು ಗಲಾಟೆ ಯಾರ ಬಲ್ಲಿ ಪನ್ಪುನ ಚಿಂತನೆಗೋಸ್ಕರ ಎಂಕುಲು ಬೆದ್ರಾಗಿ ಬತ್ತದ ಪಾತೇರಿಯ.
ಹ್ಮ್
ಮುರಣಿ ಸಭೆಯ ದಿನ ಬೈಯಾಡ್ಲ ಕೆಲವರು ಫೋನ್ ಮಲ್ತೀರಿ ಇಂಚಿನ ಸಭೆಕುಲು ಏತೋ ಆತನು ಒಂದಕ್ಕೆ ಕೊಡಿ ಮೊದಲಿಜ್ಜಿ ಅಡೆಗೆ ಮುಚ್ಚಿದ ಪೋತುನು ಯಾ ಮಂಡೆ ಅವು ಈ ಸರ್ತಿಗದ ಮಟ್ಟಿಗಂತೂ ಆಪುನ ಇಜ್ಜಿ.
ಹ್ಮ್ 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 ಹ್ಮ್
ಒಂದಕ್ಕೊಂಜಿ ನಿರ್ಣಯ ಖಂಡಿತವಾದಲ ಆಪುಣು ನನ್ನ ದುಮ್ಮುಗೊಂದು ಒಂಜಿ ಮಾರ್ಗದರ್ಶಿ ಆದ ಆಪುಣು ಒಂದು ಆ ಪ್ರಕಾರನೇ ಇತಿಹಾಸಡೆ ಒಂದು ಒಂಜಿ ಫಸ್ಟ್ ಟೈಮ್ ಸ್ಟೇಜ್ ಇದೆ ಸಾರಿಕೆ ಕಾರ್ ಪತ್ತ ಘಟನೆ ನನ್ನ ದುಂಬುಗು ಇಂಚಿನ ಘಟನೆ ಆ ಒಂದಿ ಲೆಕ್ಕಲ ಒಂದೊಂಜಿ ಇಂಜಿನ ಬಂಡ ಮೈಲ್ಗಲ್ಲಾಂಡ್.
ಓಕೆ ಹ್ಮ್ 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 ಹ್ಮ್
ಅಂಚಾದ ಹೊಸತ್ತೊಂಜಿ ಜಿಲ್ಲಾ ರಾಜ್ಯ ಸಮಿತಿ ಅಂಚೆನೆ ಉಪ್ಪಾಡು ಜಿಲ್ಲಾ ಸಮಿತಿ ನಮ್ಮ ಎರುತ ಯಜಮಾನ್ರನಕಲ ಬೊಕ್ಕ ಒಂಜಿ ಕಮಲ ಮಲ್ಪವನಕಲ ಮುಖಾಂತರ ನನ್ನ ದುಂಬುಗು ಐಕ್ ಚಾಲನೆ ಖಂಡಿತ ಆಪುಂಡು.
ಹ್ಮ್
ಹೆಚ್ಚಿನ ಎರುತ ಯಜಮಾನ್ರನಕುಲು ಕಂಬಳ ಸಂಘಟಕರು ಐಕ್ ಪೂರಕವಾದುಲ್ಲೇರು. ಐತ ಒಟ್ಟಿಗೆ ತೀರ್ಪುಗಾರರು ಓಟಗಾರರು ಪೂರ ಒಟ್ಟಿಗೆ ಉಪ್ಪೇರು.
ಓಕೆ ಓಕೆ ಹ್ಮ್ ಹ್ಮ್ ಅಂಚ
ಅಂಚಾದ ಏರೆಗಾಂಡಲ ಬೇಜಾರಿತ್ತಂಡ ಎಂಕ್ಲೇನು ಕ್ಷಮಿಸೋಡು. ಎಂಕ್ಲೇಡ ಏತ್ ನೂದೇರ್ದು ನೂತ್ತ ಪತ್ತು ಪರ್ಸೆಂಟ್ ಎಫರ್ಟ್ ನೆಕ್ ಪಾಡ್ದ ದಯಪಂಡ ಅಭಿಮಾನಿಲು ಒಂಜಿ ಒಂಜಿ ನಿರ್ಧಾರ ಮಲ್ತೇಡ ವಾ ರೀತಿ ಯಾವು ಪನ್ಪುನೆಕ್ ದಯಬಂಡ ಅವ್ಲು ಪಂದ ಎಂಕುಲು ಮಿಯಾರ್ ಕಂಬ್ಲದಲ ಈ ನಿರ್ಣಯ ಮಲ್ತುಜೆರ್ಡ ಎಂಕುಲು ಐಡ್ ದುಂಬುದ ನಡೆ ಎಂಚಿನ ಅಂದ್ ಅವ್ಲು ನಿರ್ಣಯ ಆದಿತ್ತಂಡು.
ಹ್ಮ್ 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 ಹ್ಮ್
ಅಂಚಾದ್ ಮಾತೆರೆಗ್ಲ ಐತ ಪ್ರೆಷರ್ ಇತ್ತಂಡು.
ಹ್ಮ್
ಆಂಡ ಸುಖಾಂತಿ ಆಪುನ ಮೇನ್ ಇತ್ತೀನಿ ಒಂಜಿ ಗಲಾಟೆ ಅದು ಓಲ ಅವು ಕಾರ್ಯಗತಕ್ಕೆ ಬರ್ಪುಜಿ.
ಅಂದ್ ಹ್ಮ್
ಸುಖಾಂತಿ ಅಂಡ ಹಿಡ್ದು ಮಾತೆರೆಗ್ಲ ನೆಮ್ಮದಿ ಇಪ್ಪುಂಡು.
ಹ್ಮ್
ಇತ್ತಿನ ಪ್ರತಿ ಕಂಬ್ಲೋಡ್ಲ ನನ್ನ ತೊಂದರೆನೇ ಇತ್ತಂಡು.
ಹ್ಮ್
ಕೋಡೆ ಅವು ನೆಮ್ಮದಿ ಮುಗೀನೇರ್ದ ಹತ್ರ ನನ್ನ ಅವು ಮಲ್ಲ ಸಮಸ್ಯೆ ಆಪುಜಿ.
ಹ್ಮ್
ನನ್ನದು ಮುಗಿಂಚಿನ ಘಟನೆ ಆವಂದಿಲೆ ಕಲ ಎಂಕುಲು ತೂವೋಣ.
Okay okay hmm hmm ಹೌದು sir, thank you thank you sir.
Thank you ಅಣ್ಣ.
ಮಸ್ತ್ ಸೊಲ್ಮೆಲು ಈ ಒಂಜಿ ಘಟನೆದ ಬಗ್ಗೆ ವಿವರಣೆ ಕೊರ್ನಾಗ thank you so much sir.
Thank you thank you thank you.
ಹೌದು, ಓಕೆ ಓಕೆ ಸರ್, ಹೌದು.
ಖಂಡಿತ ಖಂಡಿತ ಖಂಡಿತ.